ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ನೋಡಿ, ನೀವು ಹೇಗಿದ್ದೀರಾ ಹೇಳಿ. Happy Sunday. ನೋಡಿ, ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಕಡಲೆ ಉಸಳಿ ಮಾಡ್ತಾಯಿದ್ದೀನಿ ನೋಡಿ. ಕಡಲೆ ನೆನೆ ಹಾಕ್ಬಿಟ್ಟಿದ್ದೀನಿ, ಎರಡು ದಿವಸ ಕಡಲೆ ನೆನೆ ಹಾಕಿದ್ದೆ. ನೆನೆ ಹಾಕಿಟ್ಟಿದ್ದು ನೀರಲ್ಲಿ ತೆಕ್ಕೊಂಡಿದ್ದೀನಿ ನೋಡಿ. ಈ ಥರ ತೆಕ್ಕೋಬೇಕು. ತೆಕ್ಕೊಂಡು ನೋಡಿ ಇದರಲ್ಲಿ ಇವಾಗ ಚೆನ್ನಾಗಿ ಎಲ್ಲ ನೀರೆಲ್ಲ ಅದರಾಗಿಂದ ನೀರು ಸೋಸ್ಕೋಬೇಕು. ನೀರು ಸೋಸ್ಕೊಂಡು ಈ ಥರ ನೋಡಿ ಕಡಾಯಿದಲ್ಲಿ ಹಾಕಿಟ್ಟಿದ್ದೀನಿ. ಹಾಕಿಟ್ಟು ಹಾಕಿಟ್ಕೊಂಡು ಈ ನೋಡಿ ಈಗ ಅದು ಏ ನೆನೆದಿದೆ ಇಲ್ಲ ಅಂತ ಕಾಣಿಸುತ್ತೆ ನೋಡಿ. ಈ ಥರ ನೆನಿಬೇಕು, ನೆನೆದ್ರೆ ಚೆನ್ನಾಗಿರುತ್ತೆ ನೋಡು. ಈ ನೋಡಿ ನನ್ನ ಮಗ ನೋಡಿ ಈರುಳ್ಳಿ ಕಟ್ ಮಾಡ್ತಾ ಇದ್ದಾನೆ ನೋಡಿ. ಈರುಳ್ಳಿ ಕಟ್ ಮಾಡಿ ಚೆನ್ನಾಗಿ ಪ್ರಿಪೇರ್ ಮಾಡ್ತಾ ಇದ್ದಾನೆ. ಕಡಲೆ ಉಸಳಿ ಮಾಡೋ ಸಲುವಾಗಿ ಈರುಳ್ಳಿ ಕಟ್ ಮಾಡ್ತಾ ಇದ್ದಾನೆ ನೋಡಿ. ನೋಡಿ ಈ ಥರ ಕೂತ್ಕೊಂಡ್ಬಿಟ್ಟು ಪ್ಲೇಟಲ್ಲಿ ಈರುಳ್ಳಿ ಕಟ್ ಮಾಡ್ತಾ ಇದ್ದಾನೆ. ನಾನು ನೋಡಿ ಇವಕ್ಕೆ ಇವಾಗ ಹಸಿ ಅದರಲ್ಲಿಂದ ಹಸಿ ನೀರು ಹೋಗಬೇಕಲ್ವ, ಹಾಗಾಗಿ ಕೈ ಆಡಿಸ್ತಾ ಇದ್ದೀನಿ ನೋಡಿ. ಬಿಸಿ ಮಾಡಿಕೊಂಡು ಕೈ ಆಡಿಸ್ತಾ ಇದ್ದೀನಿ. ಈ ಥರ ಕೈ ಆಡಿಸ್ತಾ ಇರಬೇಕು ನೋಡಿ. ಈ ಥರ ಕೈ ಆಡಿಸ್ಕೊತಾ ಇದ್ರೆ ಇದರಿಂದ ನೀರೆಲ್ಲ ಹೋಗ್ಬಿಡುತ್ತೆ. ನೀರೆಲ್ಲ ಸೀದ್ ಹೋದ್ಮೇಲೆ ಇದ್ರಾಗ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ನೋಡಿ. ನೋಡಿ ಇವಾಗೆಲ್ಲ ನೀರೆಲ್ಲ ಸೀದ್ ಹೋಗ್ಬಿಟ್ಟಿದೆ ಒಳಗಿಂದ. ನೀರೆಲ್ಲ ಸೀದ್ ಹೋದ್ಮೇಲೆ ಇದ್ರ ಇವಾಗ ಎಣ್ಣೆ ಹಾಕ್ಕೋಬೇಕು ನೋಡಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಕೈ ಆಡಿಸ್ತಾ ಇರಬೇಕು ನೋಡಿ. ಈ ಥರ ಕೈ ಆಡಿಸ್ತಾ ಇರಬೇಕು ಅಂದರೆ ಚೆನ್ನಾಗಿ ವಾಸನೆ ಬರುತ್ತೆ. ಹಸಿ ವಾಸನೆ ಎಲ್ಲ ಹೋಗಿ ಟೇಸ್ಟ್ ಬರುತ್ತೆ, ಟೇಸ್ಟ್ ಹತ್ತುತ್ತೆ. ಹಾಗಾಗಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು ನೋಡಿ. ಈ ಥರ ಕೈ ಆಡಿಸ್ಕೊತ ಇರಬೇಕು. ಕೈ ಆಡಿಸ್ಕೊತ ಇದ್ದರೆ ಇದೇನಾಗುತ್ತೆ, ಒಂಥರ ಹಸಿ ವಾಸನೆ ಹೋಗಿ ಕಮ್ಮಗೆ ಕಡಲೆ ಕಡಲೆ ಏನಾಗುತ್ತೆ ಅಂದರೆ ಕಮ್ಮಗೆ ವಾಸನೆ ಬರುತ್ತೆ. ಏನೋ ಶೇಂಗಾದೆಲ್ಲ ಹುರ್ಕೊಂಡ್ರೆ ಹೆಂಗೆ ವಾಸನೆ ಬರುತ್ತಲ್ಲ, ಆ ಥರ ಚೆನ್ನಾಗಿ ವಾಸನೆ ಬರುತ್ತೆ. ಈ ಥರ ವಾಸನೆ ಬರಬೇಕು. ಹಾಗಾಗಿ ಹಸಿ ವಾಸನೆ ಹೋಗೋ ಸಲುವಾಗಿ ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ ನೋಡಿ. ಈ ಥರ ನೀವು ಮಾಡ್ಕೊಂಡು ನೋಡಿ, ಇದು ಏನಿದೆ ಹೇಗಿದೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನು ಮಾಡ್ತಾಯಿದ್ದೀನಿ ನೋಡಿ. ನೀವು ಮಾಡ್ತಿರೋ ಇಲ್ಲೋ ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಪ್ಲೀಸ್. ಚೆನ್ನಾಗಿ ನೋಡಿಕೊಂಡು ನೀವು ಮಾಡ್ಕೊಂಡು ತಿನ್ನಿ. ಹೆಲ್ದಿ ಫುಡ್ ಆಗಿರುತ್ತೆ ಮತ್ತು ಸ್ನ್ಯಾಕ್ಸ್ಗೆ ಚೆನ್ನಾಗಿರುತ್ತೆ. ಹಾಗಾಗಿ ಮಾಡಿದ್ದೀನಿ ನೋಡಿ. ಒಂದು ಕಡೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನೋಡಿ. ಎಣ್ಣೆ ಹಾಕ್ಕೊಂಡು ಅದರಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ಸಣ್ಣ ಪಾಪಡಿ ಇರುತ್ತೆ ಮನೆಯಲ್ಲಿ, ಸಣ್ಣ ಪಾಪಡಿ ಇರುತ್ತಲ್ಲ, ಪಾಪಡಿ ಎಲ್ಲ ನೋಡಿ ಇವಾಗ ಕರ್ಸ್ ಕರ್ಗಿಸ್ಕೊಂಡಿದ್ದೀನಿ. ಈ ಥರ ಎಣ್ಣೆಲಿ ಕರಗಿಸ್ಕೊಂಡು ತೆಕ್ಕೋಬೇಕು. ತೆಕ್ಕೊಂಡು ಇಟ್ಕೋಬೇಕು, ಒಂದು ಸೈಡಲ್ಲಿ ತೆಗೆದಿಡಬೇಕು. ತೆಗೆದಿಟ್ಟು ಆಮೇಲೆ ಎಣ್ಣೆ ಒಗ್ಗರಣೆ ಕೊಡಬೇಕು. ಇವು ಇದ್ದರೆ ಹಾಕ್ಕೊಂಡು ತಿಂದರೆ ಟೇಸ್ಟ್ ಆಗುತ್ತೆ ಹತ್ತುತ್ತೆ. ಹಾಗಾಗಿ ತೆಗೆದಿದ್ದೀನಿ ನೋಡಿ. ಇವಾಗ ನೋಡಿ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಹಾಕಿದ್ದೀನಿ, ಮತ್ತು ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಪುಟಾಣಿ ಹಾಕಿದ್ದೀನಿ ನೋಡಿ. ಪುಟಾಣಿ ಅಂದರೆ ಗೊತ್ತಲ್ವಾ, ಕಡಲೆ ಬೀಜ ಇರುತ್ತಲ್ವ, ಅಂಗಡೀಲಿ ಸಿಗುತ್ತಲ್ವ, ಅದು ತಂದಿದ್ದೆ, ಅದು ಹಾಕಿದ್ದೀನಿ ನೋಡಿ. ಮತ್ತು ಕರಿಬೇವು ಕರಿಬೇವು ಹಾಕಿದ್ದೀನಿ ನೋಡಿ, ಕರಿಬೇವು ಹಾಕಿದ್ದೀನಿ. ಮತ್ತು ಶೇಂಗಾ ಬೀಜ ಹಾಕ್ತಾಯಿದ್ದೀನಿ ನೋಡಿ. ಶೇಂಗಾ ಬೀಜನೂ ಹಾಕೋಬೇಕು, ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ, ಟೇಸ್ಟ್ ಬರುತ್ತೆ. ಹಾಗಾಗಿ ಹಾಕಿದ್ದೀನಿ ನೋಡಿ. ಈ ಥರ ಹಾಕೋಬೇಕು. ಈ ಥರ ಹಾಕ್ಕೊಂಡು ಇಟ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನನ್ನ ಮಗ ಅಂತೂ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದಾನೆ, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದಾನೆ. ಹಾಗಾಗಿ ಈರುಳ್ಳಿ ಹಾಕ್ತೀನಿ ಇವಾಗ. ಇದೆಲ್ಲ ಸ್ವಲ್ಪ ಕ್ರಿಸ್ಪಿ ಆದಮೇಲೆ ಈರುಳ್ಳಿ ಹಾಕ್ತೀನಿ ನೋಡಿ. ಇವಾಗ ಕ್ರಿಸ್ಪಿ ಆಗಬೇಕು, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಕ್ರಿಸ್ಪಿ ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ಇದರಲ್ಲಿ ಇವಾಗ ಕಟ್ ಮಾಡಿ ಇಟ್ಟಿದ್ದಾನಲ್ಲ ಅದು ಈರುಳ್ಳಿ ಹಾಕ್ತೀನಿ ನೋಡಿ. ಇವಾಗ ಶೇಂಗಾ ಬೀಜ ಕ್ರಿಸ್ಪಿ ಆಗಬೇಕು, ಹಾಗಾಗಿ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ಇದರಲ್ಲಿ ಇವಾಗ ಈರುಳ್ಳಿ ಹಾಕಿದ್ದೀನಿ ನೋಡಿ. ಈರುಳ್ಳಿ ಹಾಕ್ಕೊಂಡು ಟೇಸ್ಟ್ ಮಾಡ್ಕೋಬೇಕು. ಟೇಸ್ಟ್ ಮಾಡಿಕೊಂಡು ಚೆನ್ನಾಗಿ ರೆಡ್ ಕಲರ್ ಆಗಬೇಕು ಈರುಳ್ಳಿ, ಅಂದರೆ ಒಗ್ಗರಣೆ ಚೆನ್ನಾಗಿ ಕೊಡುತ್ತೆ ನೋಡಿ. ಹಾಗಾಗಿ ಏನು ಮಾಡ್ತಾಯಿದ್ದೀನಿ ಇವಾಗ ಇದರಲ್ಲಿ ಈರುಳ್ಳಿ ಹಾಕಿದ್ದೀನಿ ನೋಡಿ. ಈರುಳ್ಳಿ ಹಾಕಿ ಚೆನ್ನಾಗಿ ಕೆಳಗ ಮೇಲೆ ಮಾಡ್ತಾಯಿದ್ದೀನಿ. ಈ ಥರ ಮಾಡ್ಕೋಬೇಕು, ಮಾಡ್ಕೊಂಡು ಇಟ್ಕೋಬೇಕು ನೋಡಿ. ಈರುಳ್ಳಿ ಕೆಂಪಾಗಾದರೆ ಟೇಸ್ಟ್ ಬರುತ್ತೆ, ಹಾಗಾಗಿ ಹಾಕಿದ್ದೀನಿ ನೋಡಿ. ಇವಾಗ ಹಾಕ್ಕೊಂಡು ನೋಡಿ ಈರುಳ್ಳಿ ಸ್ವಲ್ಪ ರೆಡ್ ಆಗಿಬಿಟ್ಟಿದೆ. ರೆಡ್ ಆದಮೇಲೆ ಇದರಲ್ಲಿ ಇವಾಗ ಕಡಲೆ ಬೀಜ ಕಡಲೆಕಾಳು ಹಾಕಬೇಕಾಗುತ್ತೆ. ಹಾಗಾಗಿ ಈರುಳ್ಳಿ ರೆಡ್ ಮಾಡ್ಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು ಈ ಥರ. ಅಂದರೆ ಕಾಯಿ ಶೇಂಗಾ ಬೀಜ ಮತ್ತು ಪುಟಾಣಿ ಎಲ್ಲ ಏನಾಗುತ್ತೆ ಟೇಸ್ಟು ಚೆನ್ನಾಗಿ ಬರುತ್ತೆ, ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಇವಾಗೆಲ್ಲ ಚೆನ್ನಾಗಿ ಕೆಂಪಗಾದ್ಮೇಲೆ ಇದರಲ್ಲಿ ಕಡಲೆಕಾಳು ಹಾಕ್ಕೋಬೇಕಾಗುತ್ತೆ. ಹಾಗಾಗಿ ಚೆನ್ನಾಗಿ ಕೆಂಪು ಮಾಡ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ರೆಡ್ ಆಗೋಕ್ಕೆ ಸ್ವಲ್ಪ ಲೇಟ್ ಆಗುತ್ತಲ್ವ, ಹಾಗಾಗಿ ಲೇಟ್ ಆಗ್ತಾಯಿದೆ. ಹಾಗಾಗಿ ನೋಡಿ ನೀವು ಮಾಡ್ಕೊಂಡು ತಿನ್ನಿ ನೋಡಿ ಹೇಗಿದೆ ಹೇಗಿಲ್ಲ ಅಂತ ಹೇಳಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಇಲ್ಲಿ ನೋಡಿ ಎಲ್ಲ ಪ್ರಿಪೇರ್ ಮಾಡಿಟ್ಟಿದ್ದೀನಿ. ಕಡಲೆಕಾಳಿದೆ, ಪಾಪಡಿ ಇದೆ, ಎಲ್ಲ ಇದೆ ನೋಡಿ. ಈ ಥರ ಇದೆಲ್ಲ ಹಾಕಬೇಕು ಈಗ ಅದರಲ್ಲಿ. ಇವಾಗ ರೆಡ್ ಆದಮೇಲೆ ಹಾಕ್ತೀನಿ ನೋಡಿ. ಈಗ ಇದರಲ್ಲಿ ನೋಡಿ ಖಾರ ಹಾಕಬೇಕು, ಸ್ವಲ್ಪ ಖಾರ ಹಾಕ್ಕೋಬೇಕು, ಮತ್ತು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿಣ ಹಾಕಬೇಕು. ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈರುಳ್ಳಿ ಸ್ವಲ್ಪ ಇನ್ನೂ ಕೆಂಪಾಗಲಿ ಅಂತ ಇಟ್ಟಿದ್ದೀನಿ ನೋಡಿ. ಈ ಥರ ಇಟ್ಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ, ಮಕ್ಕಳಿಗೂ ಚೆನ್ನಾಗಿರುತ್ತೆ, ಸ್ನ್ಯಾಕ್ಸ್ ಟೈಪು ಇರುತ್ತೆ. ಈವ್ನಿಂಗ್ ಟೈಮಲ್ಲಿ ಸ್ಪೈಸಿ ತಿನ್ಬೋದು, ಸ್ಪೈಸಿನೂ ಇರುತ್ತೆ, ಹಾಗಾಗಿ ಚೆನ್ನಾಗಿರುತ್ತೆ, ಮಾಡ್ಕೋಬೋದು ನೋಡಿ. ಖಾರ ಹಾಕ್ತಾಯಿದ್ದೀನಿ ನೋಡಿ, ಎರಡು ಚಮಚ ಖಾರ ಹಾಕಿದ್ದೀನಿ, ಮತ್ತು ಒಂದು ಚಮಚ ಉಪ್ಪು ಹಾಕಿದ್ದೀನಿ, ಮತ್ತು ಅರಿಶಿಣ ಸ್ವಲ್ಪ ಅರಿಶಿಣ ಹಾಕಿದ್ದೀನಿ ನೋಡಿ. ಹಾಕ್ಕೊಂಡು ಇಟ್ಕೋಬೇಕು, ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ನೋಡಿ ನಿಮ್ಗೆ ಯಾವ ಥರ ಎಷ್ಟು ರುಚಿ ಬೇಕಾಗುತ್ತೆ ಅಷ್ಟು, ಕಡಲೆಕಾಳು ಎಷ್ಟಿರುತ್ತೆ ನೋಡಿಕೊಂಡು ಹಾಕ್ಕೋಬೇಕು. ನನಗೆ ಎಷ್ಟು ಬೇಕೋ ಅಷ್ಟು ಹಾಕೋತಾ ಇದ್ದೀನಿ ನೋಡಿ, ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ಹಾಕ್ಕೊಂಡು ಇಟ್ಕೊಳ್ಳಿ. ಮತ್ತು ನೋಡಿ ಇವಾಗ ನೋಡಿ ಈ ಥರ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸ್ಕೊತ ಇದ್ದು ಕೈ ಆಡಿಸ್ಕೊತ ಇರಬೇಕು ಇಟ್ಕೊಂಡು ಆಮೇಲೆ ಇವೆಲ್ಲ ಹಾಕ್ಬೇಕು ನೋಡಿ. ಕಡಲೆಕಾಳು ಹಾಕಬೇಕು ಮತ್ತು ಪಾಪಡಿನೂ ಹಾಕಬೇಕು. ಎರಡು ಹಾಕಿದರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಾಯಿರಿ. ಮಾಡ್ತಾಯಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಎಲ್ಲ ಮಿಕ್ಸ್ ಆಗಬೇಕಲ್ವಾ, ಖಾರ ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ಟೇಸ್ಟ್ ಬರುತ್ತೆ. ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲಿಗಾದರೂ ಹೋಗೋದಿದ್ರು ತೊಗೊಂಡು ಹೋದರು, ಪ್ರವಾಸಕ್ಕೆ ಹೋದರೂ ತೊಗೊಂಡು ಹೋದರು ಮೂರು ನಾಲ್ಕು ದಿವಸ ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ತಿನ್ನೋಕ್ಕೂ ಸ್ಪೈಸಿ ಆಗಿರುತ್ತೆ, ಟೈಮ್ ಪಾಸಿಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹಾಗಾಗಿ ಹೆಲ್ದಿ ಫುಡ್ ಆಗಿದೆ ಅಲ್ವಾ, ಹಾಗಾಗಿ ಮಾಡ್ಕೊಂಡು ತಿನ್ನಿ. ಮಾರ್ಕೆಟಲ್ಲಿ ಸಿಗುತ್ತಲ್ವ ಕಡಲೆಕಾಳು ಸಿಗುತ್ತೆ, ಕಡಲೆಕಾಳು ಸಿಕ್ಕರೆ ತೊಗೊಂಡು ಹಾಕ್ಕೋಬೇಕು, ಹಾಕ್ಕೊಂಡು ಇಟ್ಕೋಬೇಕು ನೋಡಿ. ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ನೋಡಿ, ಸ್ಪೈಸಿಯಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ, ಮಕ್ಕಳು ತಿನ್ನೋಕ್ಕೂ ಚೆನ್ನಾಗಿದೆ. ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ನೀವು ಮಾಡಿ ನೋಡಿ, ಟ್ರೈ ಮಾಡಿ, ಮತ್ತು ಹೇಗಿದೆ ಹೇಗಿಲ್ಲ ಅಂತ ಕಾಮೆಂಟ್ ಮಾಡಿ ಹೇಳಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಲೈಕ್ ಮಾಡಿ, ಲೈಕ್ ಮಾಡಿ ಬೆಲ್ ಬಟನ್ ಇದೆ, ಬೆಲ್ ಬಟನ್ ಪ್ರೆಸ್ ಮಾಡಿ ಮಾಡಿ ನಮಗೂ ಎಲ್ಲರೂ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್, ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ ಹೇಗಿದೆ ಅಂತ ಹೇಳಿ, ತಿಂದು ನೀವು ತಿಂದು ಟೇಸ್ಟ್ ಮಾಡಿ ನೋಡಿ, ಮಾಡ್ಕೊಂಡು ನೋಡಿ, ನಮಗೂ ಹೇಳಿ. ಸೂಪರಾಗಿರುತ್ತೆ, ಸೂಪರಾಗಿರುತ್ತೆ ನೋಡಿ, ತಿಂದು ನೋಡಿ, ತಿಂದು ನೋಡಿ, ಸೂಪರಾಗಿ.
ನೋಡಿ ನೀವು ಟ್ರೈ ಮಾಡಿ ನೋಡಿ, ತಿಂದು ನೋಡಿ, ನಮಗೂ ಹೇಳಿ. ಈ ಥರ ನೋಡಿ ಪಾಪಡಿ ಹಾಕ್ಕೋಬೋದು, ಚಿಪ್ಸ್ ಹಾಕ್ಕೋಬೋದು, ಒಳಗಡೆ ಏನಾದರೂ ಮಿಕ್ಸ್ ಮಾಡ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಈರುಳ್ಳಿ ಸಣ್ಣ ಸಣ್ಣದು ಕಟ್ ಮಾಡಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಟೇಸ್ಟ್ ಬರುತ್ತೆ. ನೋಡಿ ನೀವು ಮಾಡಿ ನೋಡಿ, ಮಾಡ್ಕೊಂಡು ತಿಂದು ನೋಡಿ, ಚೆನ್ನಾಗಿರುತ್ತೆ. ಮತ್ತು ಟೊಮಾಟೊ ಬೇಕಾದರೆ ಟೊಮಾಟೊ ಆ್ಯಡ್ ಮಾಡ್ಬೋದು. ನನ್ನ ಮಕ್ಕಳು ತಿನ್ನೋದಿಲ್ಲ, ಹಾಗಾಗಿ ನಾನು ಟೊಮಾಟೊ ಆ್ಯಡ್ ಮಾಡಿಲ್ಲ. ಮತ್ತು ಟೊಮಾಟೊನೂ ಆ್ಯಡ್ ಮಾಡ್ಕೋಬಹುದು, ಇಲ್ಲಾಂದರೆ ಮೇಲಿಂದ ಹಾಕ್ಕೊಂಡು ತಿನ್ಬೋದು. ಈರುಳ್ಳಿ ಮತ್ತು ಟೊಮಾಟೊ ಎಲ್ಲ ಹಾಕ್ಕೊಂಡು ತಿನ್ಬೋದು. ಆದರೆ ನನ್ನ ಮಕ್ಕಳಿಗೆ ಇಷ್ಟ ಇಲ್ಲ, ಈರುಳ್ಳಿನೂ ತಿನ್ನೋದಿಲ್ಲ ಮತ್ತು ಟೊಮಾಟೊನೂ ತಿನ್ನೋದಿಲ್ಲ ಅಂತ ನಾನು ಹಾಕಿದ್ದೆ, ಹಾಕಿಲ್ಲ ನೋಡಿ. ನಿಮ್ಗೆ ಬೇಕಾದರೆ ನೀವು ಆ್ಯಡ್ ಮಾಡ್ಕೊಂಡು ತಿನ್ಬೋದು, ಇಲ್ಲ ಅಂತೆಲ್ಲ ಪ್ರಾಬ್ಲಮ್ ಇಲ್ಲ. ನೋಡಿ ನಿಮ್ಗೆ ಟೇಸ್ಟ್ ಬೇಕಾದರೆ ಈರುಳ್ಳಿ ಮತ್ತು ಟೊಮಾಟೊ ಎರಡು ಹಾಕೋಬೋದು, ಮೇಲಿಂದ ಹಾಕ್ಕೊಂಡು ತಿನ್ಬೋದು. ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಟೇಸ್ಟಾಗಿರುತ್ತೆ, ಸ್ಪೈಸಿಯಾಗಿರುತ್ತೆ. ಇದು ಕೇಳಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಹೇಗಿದೆ ಅಂತ ಗೊತ್ತಾಗುತ್ತೆ. ನೋಡಿ ನೀವು ಟ್ರೈ ಮಾಡಿ ನೋಡಿ. ನಾನು ನೋಡಿ ಇದರಲ್ಲಿ ಇವಾಗ ಲಿಂಬೆ ಹಣ್ಣು ಹಿಂಡ್ಕೊ ಇದು ರಸ ಹಿಂಡ್ಕೊಂಡು ಇದನ್ನು ತಿಂತಾಯಿದ್ದೀನಿ ನೋಡಿ. ನೀವು ನೋಡಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ, ಸ್ಕಿಪ್ ಮಾಡದೆ ನೋಡಿ, ಪ್ಲೀಸ್ ಟ್ರೈ ಮಾಡಿ. ಮತ್ತು ನನಗೂ ಸಪೋರ್ಟ್ ಮಾಡಿ, ಪ್ಲೀಸ್ ಹೆಲ್ಪ್ ಮಾಡಿ. Thank you, thank you. Subscribe ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ನಮಗೂ ಸಪೋರ್ಟ್ ಮಾಡಿ. Thank you, thank you.